ದಲಿತ ಮುಖಂಡರಿಂದ ವಕೀಲ ಜೈಕುಮಾರ್ ಅವರಿಗೆ ಸನ್ಮಾನ. ಹುಲಿ ಗಣತಿಗೆ ಸಂಬಂಧಿಸಿದಂತೆ 2017ರಲ್ಲಿ ದಲಿತ ಪ್ರಗತಿಪರ ಸಂಘಟನೆಯ ನೇತೃತ್ವದಲ್ಲಿ ಅರಣ್ಯ ಇಲಾಖೆ ಮುಂದೆ ಹೋರಾಟ ಮಾಡಲಾಗಿತ್ತು. ಎನ್‌ಜಿಒಗಳು ಹೋರಾಟಗಾರರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿದ್ದರು. ಈ ಕೇಸನ್ನು 7 ವರ್ಷಗಳ ನಂತರ ವಕೀಲರಾದ ಜೈಕುಮಾರ್ ಅವರು ಗೆದ್ದು ಕೊಟ್ಟಿರುವ ಹಿನ್ನೆಲೆ ಡಿಪಿಎಸ್ ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಉಮೇಶ್ ಕುಮಾರ್, ಕಾರ್ಯದರ್ಶಿ ಅಂಗಡಿ ಚಂದ್ರು, ಐಎಂ ಪೂರ್ಣೇಶ್, ಸುರೇಶ್ ಉದ್ದಪ್ಪಣ್ಣ, ನವೀನ, ಜಾನಕಿರಾಮ್, ಮಂಜುನಾಥ್, ಕೂದುವಳ್ಳಿ ರವಿ ಅವರು ಅಭಿನಂದಿಸಿ ಸನ್ಮಾನಿಸಲಾಯಿತು.
ಹಳ್ಳಿ ಹಳ್ಳಿಗಳನ್ನು ಒಕ್ಕಲಿಸ್ಬೇಕಂತಕ್ಕಂಥ ಒಂದು ಸರ್ಕಾರದ ಹುನ್ನಾರ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎನ್‌ಜಿಒಗಳು ನಾವು ಫಾರೆಸ್ಟಿನ ರೂವಾರಿಯನ್ನು ಹೊತ್ಕೊಂಡಿದ್ದೀವಿ, ನಾವೇ ಅದರ ರಕ್ಷಕರು ಅಂತಕ್ಕಂಥ ಹೆಸರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನ ಲಾಸ್ ಮಾಡಿ ಜನರು ಒಕ್ಕಲಿಸೋದಕ್ಕೆ ಅವರು ಬಹಳ ಮುಖ್ಯ ಕಾರಣವಾಗಿದ್ದರು. ಇಂಥ ಸಂದರ್ಭದಲ್ಲಿ ನಾವು ಹಲವಾರು ಇಲ್ಲಿರ್ತಕ್ಕಂಥ ಮುಖಂಡರುಗಳೆಲ್ಲ ಸೇರಿ ತಾಲೂಕು, ಈ ಜಿಲ್ಲೆಯ Chikmagalur ಜಿಲ್ಲೆಯ DFO office ಮುಂದೆ ನಾವು ಎನ್‌ಜಿಒಗಳಿಂದ ಹುಲಿಗಣತಿ ಆಗಬಾರ್ದು, ಇಲ್ಲಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ಏನಿದೆ ಅದರ ನೇತೃತ್ವದಲ್ಲಿ ಹುಲಿಗಣತಿಗಳು ಆಗ್ಬೇಕಂತಕ್ಕಂಥ ಒಂದು ಹೋರಾಟವನ್ನು, ಪ್ರಜಾತಾಂತ್ರಿಕ ಹೋರಾಟವನ್ನು ಜಿಲ್ಲೆಯಲ್ಲಿ ಅನುಮತಿಯನ್ನು ಪಡೆದು ಕೂಡ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಎನ್‌ಜಿಒಗಳು ನಮ್ಮ ವಿರುದ್ಧ ಇಲ್ಲ ಸಲ್ಲದ ಆಪಾದನೆ ಕೊಟ್ಟು ನಮ್ಮ ವಿರುದ್ಧ ಒಂದು ಕೇಸನ್ನು ಹಾಕಿದ್ರು. ಅದರ ಭಾಗವಾಗಿ 7 ವರ್ಷಗಳ 2017ರಲ್ಲಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಾಗ ಆ ಕೇಸನ್ನು ಹಾಕಿದ್ದ ಪರಿಣಾಮವಾಗಿ ಇವತ್ತು ನಮ್ಮ ಜಯಕುಮಾರ್ ಲಾಯರು ಇವರು ಕಡಿಮೆ ಅಲ್ಲ. ಎಲ್ಲೆಲ್ಲಿ ಅಂತಂದ್ರೆ ಇವರು ಲೋಕಾಯುಕ್ತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ, CDA lawyer ಆಗಿ, ಜಿಲ್ಲಾ ಪಂಚಾಯತಿ ಲಾಯರ್ ಆಗಿ, KB lawyer ಆಗಿ, ಮತ್ತು ಬಾರ್ ಅಸೋಸಿಯೇಷನ್ಗೆ ಅವರು ಮುಖ್ಯ ಸಲಹೆಗಾರರಾಗಿ, ಮತ್ತು South Indian high purchase lawyer ಅಂತ ಅಲ್ಲಿಗೆ ಹೈ ಪರ್ಚೇಸ್ ಅನ್ನಲ್ಲಿಗೆ ಲಾಯರ್ ಆಗಿ ಈಗ 65 ವರ್ಷಗಳಲ್ಲಿ ನಮ್ಮ ಕೇಸನ್ನು ಕೂಡ ಇವತ್ತು ಗೆದ್ದು ಕೊಟ್ಟಿದ್ದಾರೆ. ಇವರ ಗರಡಿಯಲ್ಲಿ ಸುಮಾರು 150ಕ್ಕೂ ಹೆಚ್ಚು ಜೂನಿಯರ್ಗಳನ್ನು ಬೆಳೆಸಿ ಅದರಲ್ಲಿ ಕೆಲವರು ಮ್ಯಾಜಿಸ್ಟ್ರೇಟ್ ಆಗಿ, ಇನ್ನು ಕೆಲವರು ಜಡ್ಜ್ಗಳು ಕೂಡ ಆಗಿ ಹೋಗಿರ್ತಕ್ಕಂಥ ಅಂಥ ಒಬ್ಬರ ಹಿರಿಯರ ಮಧ್ಯೆ ನಾವಿದೀವಿ ಅಂದ್ರೆ ನಮಗೆ ಸಂತೋಷದ ವಿಚಾರ. ಇವತ್ತು ಯಾಕೆ ಅಂತಂದ್ರೆ ಒಂದು ಹೋರಾಟಗಾರರಿಗೆ ಒಂದು ಜಯವನ್ನು ಬಹಳ 7 ವರ್ಷಗಳ ಕಾಲ ಸತತ ಹೋರಾಟವನ್ನು ಮಾಡಿ ನ್ಯಾಯಾಲಯದಲ್ಲಿ ನಮ್ಮ ಹೋರಾಟಕ್ಕೆ ತಕ್ಕ ನ್ಯಾಯವನ್ನು ದೊರಕಿಸಿಕೊಟ್ಟು ನಮ್ಮನ್ನು ಬಿಡುಗಡೆ ಮಾಡಿಸಿದ್ರಿಂದ ನಮ್ಮೆಲ್ಲರೂ ಪ್ರೀತಿಪೂರ್ವಕವಾಗಿ ಅವರಿಗೆ ಒಂದು ಹೂವಿನ ಹಾರವನ್ನು ಹೆಚ್ಚು ಕೊಡುವಂಥದ್ದೇನಿಲ್ಲ, ನಮ್ಮ ಪ್ರೀತಿಯನ್ನು ತೋರಿಸ್ಬೇಕಂತ ನಾವೆಲ್ಲ ಕೂಡ ಸೇರಿದ್ದೀವಿ. ಹಾಗಾಗಿ ಹೋರಾಟಗಾರರಿಗೆ ಜಯವನ್ನು ಕೊಟ್ಟ ಜಯಕುಮಾರ್ ಲಾಯರ್ಗೆ ಜಯವಾಗಲಿ, ಹೋರಾಟಗಾರರಿಗೆ ಜಯವನ್ನು ತಂದುಕೊಟ್ಟ ಜಯಕುಮಾರ್ ಲಾಯರ್ಗೆ ಜಯವಾಗಲಿ. ನೋಡಿ, ಅಲ್ಲಿ ಕೂಡ ಜಯ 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 ಇಂದ ಸ್ಟಾರ್ಟ್ ಆಗಿರ್ತಕ್ಕಂಥ ನಮ್ಮ ಜಯಕುಮಾರ್ ಲಾಯರು ಇವತ್ತು ನಮ್ಮನ್ನೆಲ್ಲ ಬಿಡುಗಡೆ ಮಾಡಿದ್ರಿಂದ ಅವರಿಗೆ ಹೂವಿನ ಹಾರವನ್ನು ಹಾಕೋದ್ರ ಮುಖಾಂತರ ಗೌರವವನ್ನು ಸಲ್ಲಿಸ್ತೀವಿ. ಓಕೆ.
ಸ್ನೇಹಿತರೆ, ನಮಗೆ ಪ್ರೀತಿಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ನಮಗೆ ಸನ್ಮಾನ ಮಾಡಿದ್ದಾರೆ. ಈ 7 ವರ್ಷದ ಹಿಂದೆ ಏನು ಈ ಕೇಸು ದಾಖಲಾಗಿತ್ತು, ಇವರು ಶಾಂತಿ ಜಿಲ್ಲಾಧಿಕಾರಿಗಳ ಮತ್ತು SP ಅವರ ಅನುಮತಿ ಪಡೆದು ಏನು ಶಾಂತಿಯುತವಾದ ಪ್ರತಿಭಟನೆ ಆ ದಿನ 7 ವರ್ಷದ ಹಿಂದೆ ಮಾಡಿದ್ರು. ಆ ಹುಲಿಗಣತಿಯ ವಿಚಾರವಾಗಿ NGO ಸಂಸ್ಥೆಗಳ ಅಕ್ರಮಗಳ ಬಗ್ಗೆ ಏನು ಹೋರಾಟ ಪ್ರತಿಭಟನೆ ಶಾಂತಿಯುತವಾಗಿ ಮಾಡಿದರು. ಆ ಸಮಯದಲ್ಲಿ ಅವರು ಯಾವುದೇ ಅಹಿತಕರ ಘಟನೆ ಮಾಡಿರಲಿಲ್ಲ. ಆದರೆ ಅವರ ಹೋರಾಟವನ್ನು ಹತ್ತಿಕ್ಕಬೇಕು ಅಂತ ಹೇಳಿ ಅವರು ಅಧಿಕಾರಿಗಳು ಮತ್ತು NGO ಸಂಸ್ಥೆಗಳು ಎಲ್ಲ ಅವರು ಎಲ್ಲ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿದರು.
ಸರ್, ಹತ್ರ ಬನ್ನಿ, ವಾಯ್ಸ್ ಕೇಳಿಸುತ್ತಾ?
ಅದರ ವಿರುದ್ಧ ನಾನು ವಕಾಲತ್ತು ವಹಿಸಿಕೊಂಡು ಪರವಾಗಿ ನಾನು ನ್ಯಾಯಕ್ಕಾಗಿ ವಾದ ಮಾಡಿದೆ. ಇದು ಶಾಂತಿಯುತವಾದ ಪ್ರತಿಭಟನೆ, ಇವರು ಯಾವುದೇ ಅಪರಾಧವನ್ನು ಮಾಡಿಲ್ಲ, ಇವರು ಯಾವುದೇ ಅಹಿತಕರ ಘಟನೆ ಮಾಡಿಲ್ಲ, ಇವರು ಅಪರಾಧ ಮಾಡಿಲ್ಲ. ಇವರ ಹೋರಾಟ ನ್ಯಾಯಯುತವಾದಂಥ ಹೋರಾಟ ಮತ್ತು ಪ್ರತಿಭಟನೆ, ಅನ್ಯಾಯದ ವಿರುದ್ಧ ಹೋರಾಟ. ಆ ಹೋರಾಟಕ್ಕೆ ನಾನು ಬೆಂಬಲವಾಗಿ ಸಹಾಯ ಆಗಿ ನಾನು ಈ ಕೇಸನ್ನು ನಡೆಸಿದೆ. ನ್ಯಾಯಾಲಯ ನಮ್ಮ ವಾದಗಳನ್ನು ಮತ್ತು ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ಇವತ್ತು ಆ ಕೇಸನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಈ ಸಂಘಟನೆ ಸಂಸ್ಥೆಗೆ ನಾನು ಹೇಳೋದೇನೆಂದರೆ, ಈ ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯದ ವಿರುದ್ಧ ನಾವು ಹೋರಾಡಲೇಬೇಕು, ಅದು ನಮ್ಮ ಆದ್ಯ ಕರ್ತವ್ಯ. ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ನ್ಯಾಯವನ್ನು ಗೆಲ್ಲಿಸುವಂಥ ಕಾರ್ಯ ಈ ಸಂಘಟನೆಯ ಮಾಡಲಿ ಅಂತ ಹೇಳಿ ನಾನು ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು.